ನಂದಮೂರಿ ಬಾಲಕೃಷ್ಣ ಅವರ ನಟಿಸಿರುವ ಡಾಕು ಮಹಾರಾಜ್ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಶುಭಕೋರುವವರು ಎನ್ಬಿಕೆ ಅಭಿಮಾನಿಗಳ ಸಂಘ ಚಿಂತಾಮಣಿ ಹಿರೇನೆಪಲ್ಲಿ. ಈ ಚಿತ್ರಕ್ಕೆ ಶುಭಕೋರುವವರು ಜಿಲ್ಲಾಧ್ಯಕ್ಷರಾದ ಚಿಂತಾಮಣಿ ಸುಬ್ಬು, ಬಾರ್ ನಾರಾಯಣಸ್ವಾಮಿ, ಚಂದ್ರು, ಮುನಿಸ್ವಾಮಿ, ಶಿವು, ಅನಿಲ್ ನಾರಾಯಣರೆಡ್ಡಿ, ಮಹೇಶ್, ಲೋಕೇಶ್, ನಾಗೇಂದ್ರ ಮುಂತಾದವರು ಉಪಸ್ಥಿತರಿದ್ದರು.
ಬೇರೆ ಮಾಮೂಲಿ.
ಜೈ ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ. Coca-Cola Pepsi, Balayya Babu Pepsi, Coca-Cola Pepsi, Balayya Babu Pepsi. రాముడు భీముడు, బాలయ్య బాబు దేవుడు, రాముడు భీముడు, బాలయ్య బాబు దేవుడు. జై బాలయ్య, జై జై బాలయ్య, జై బాలయ్య, జై జై బాలయ్య.